ಯಾವ ನನ್ನ ಹಡದವುಗಳು ಹಿಂದೆ ಹೆಂಗ ಹಾಡ್ತಿದ್ರಪ್ಪ ಅಂದ್ರ, ಬಹಳ ಚಂದ ತವ್ರ ಮನಿ ವರ್ಣ ಹೆಂಗ ಮಾಡಿ ಹಾಡ್ತಿದ್ರಪ್ಪ ಅಂದ್ರ
ಹೆಂಗ ಹಾಡ್ತಿದ್ರಿ ಸರ?
ಕೇಳಮ್ಮ.
ಹೇಳ್ರಿ ಜರ.
ಅಣ್ಣನ ತಮ್ಮನ ಮೂರತ ಏ ಅಣ್ಣನ ತಮ್ಮನ ಮೂರತ ಹಾಡದ ಪನ್ಯಾತ ಹಾದನಾರ ಹಾಡದ ಪನ್ಯಾತ ಹಾದನಾರ.
ಅಣ್ಣನ ತಮ್ಮನ ಮೂರತ ಅಣ್ಣನ ತಮ್ಮನ ಮೂರತ ಹಾಡದ ಪನ್ಯಾತ ಹಾದನಾರ ಹಾಡದ ಪನ್ಯಾತ ಹಾದನಾರ.
ಐದು ಮಂದಿ ಅಣ್ಣ ತಮ್ಮರು ತಂದೆಯ ಗುಣದವರು, ಐದು ಮಂದಿ ಅಣ್ಣ ತಮ್ಮರು ತಂದೆಯ ಗುಣದವರ, ತಾಯಿಗಿಂತಲವರು ಹೆಚ್ಚಿನವರು, ತಾಯಿಗಿಂತಲವರು ಹೆಚ್ಚಿನವರು.
ಐದು ಮಂದಿ ಅಣ್ಣತಮ್ಮರು ತಂದೆಯ ಗುಣದವರು, ಐದು ಮಂದಿ ಅಣ್ಣತಮ್ಮರು ತಂದೆಯ ಗುಣದವರು, ತಾಯಿ ಕಿತ್ತಾಲವರು ಹೆಚ್ಚಿನವರು, ತಾಯಿ ಕಿತ್ತಾಲವರು ಹೆಚ್ಚಿನವರು.
ಹಣದಪ್ಪನ ಬಿಳಿಯತ್ತ ಬರುವಾಗ ನನ್ನಕ್ಕ, ಹಣದಪ್ಪನ ಬಿಳಿಯತ್ತ ಬರುವಾಗ ನನ್ನಕ್ಕ, ನಮ್ಮೂರ ಸೀಮೆ ಅದರಾವ, ನಮ್ಮೂರ ಸೀಮೆ ಅದರಾವ.
ಏ ಹಳದಪ್ಪನ ಬೆಳೆಯಾತ ಬರುವಾಗ ತಮ್ಮ, ಹಳದಪ್ಪನ ಬೆಳೆಯಾತ ಬರುವಾಗ ತಮ್ಮ, ನಾಮುರ ಸೀಮೆ ಆದರವ, ನಾಮುರ ಸೀಮೆ ಆದರವ.
ಬಿತ್ತಾಕ ಇಟ್ಟಿನಿ ಬಿಳಗಾಳ ತಮ್ಮ, ನೋಡು ಅಕ್ಕ ತಂಗಿಯರ ಕಳ್ ಹೆಂಗಿರ್ತದ.
ಹೆಂಗಿರ್ತಾರಪ್ಪ?
ತಮ್ಮ ಒಕ್ಕಲ್ತನ ಮಾಡ್ತಿದ್ದಪ್ಪ ಅಂದ್ರ ಅಕ್ಕಗ ಒಂದು ಒಳ್ಳೆ ಚಲುವ ಬೆಳ್ಳಗ ಒಂದು ಹೆಣ್ಣು ಮಗಳು ಹುಟ್ಟಿದಳಪ್ಪ ಅಂದ್ರ
ಹೌದ್ ಹೌದ್. ಹೌದ್ ಹೌದ್.
ನೌಕರಿ ಗಂಡಗನ್ ನೋಡಿ ನನ್ನ ಮಗಳಿಗೆ ಕೊಡ್ತೀನಿ, ನನ್ನ ತಮ್ಮ ಕರ್ರಗನ ಅವನಿಗೆ ಎಲ್ಲಿ ಕೊಡ್ಲಿ ಅಂತ ವಿಚಾರ ಮಾಡ್ತಾರೆ.
ಹೌದ್ ಹೌದ್. ಹೌದ್ ಹೌದ್.
ಅದೇ ತನ್ನ ಮಗಳ ಕರ್ರಗ ಹುಟ್ಟಿದಳು ತಮ್ಮ ಚಲುವ ಇದ್ನಂದ್ರ ನನ್ನ ಹಾಟೆ ನೀ ಬ್ಯಾರೆ ಆಕಿ ಮಾಡ್ಕೊಂಡಂದ್ರ ನಿನ್ನ ಲಗ್ನಕ್ಕೆ ಮುಂದೆ ಹರ್ಕತ್ ಮಾಡ್ತೀನಿ ಅಂತ ಹೇಳ್ತಾರೆ.
ಏನಂತಾರ್ರಿಪ್ಪ? ಹೌದ್ ಹೌದ್.
ಹಿಂಗ ಹಾಕದಿರಿ ಅವಾರ.
ಹೌದ್ ಹೌದ್.
ಅವಾಗ ತಮ್ಮನ ಮೇಲೆ ಹೆಂಗ ಆಡ್ತಾಳ?
ಹೆಂಗ್ ಹಾಡ್ತಾರ್ರಿ?
ಬಿತ್ತಾಕ ಇಟ್ಟಿನಿ ಬಿಳಿಜಾಳ ತಮ್ಮ, ಬಿತ್ತಾಕ ಇಟ್ಟಿನಿ ಬಿಳಿಜಾಳ ತಮ್ಮ, ನಿನಗಾಗಿ ಇಟ್ಟಿನಿ ನನ್ನ ಮಗಳ, ನಿನಗಾಗಿ ಇಟ್ಟಿನಿ ನನ್ನ ಮಗಳ.
ಏ ಬೆತ್ತಕ ಎತ್ತೇನೆ ಬಿಳಿದಾಳನು ತಮ್ಮ, ಬೆತ್ತಕ ಎತ್ತೇನೆ ಬಿಳಿದಾಳನು ತಮ್ಮ, ನಿನಗಾಗಿ ಇಟ್ಟೇನೆ ನನ್ನ ಮಗಳ, ನಿನಗಾಗಿ ಇಟ್ಟೇನೆ ನನ್ನ ಮಗಳ.
ಅಕ್ಕನೇಳ ಮಾಯಮ್ಮದೇವಿ ಬೆಳ್ಳಿ ಗುಂತಿ ಒಳಗ ತಮ್ಮ ಬೀರಣಗ ನೈಯಣ್ಣ ಹಿಂಗಿಟ್ಳು. ಆ ಎಣ್ಣೆ ಈ ಎಣ್ಣೆ ಯಾವ ದೇವರ ಎಣ್ಣೆ, ಆ ಎಣ್ಣೆ ಈ ಎಣ್ಣೆ ಯಾವ ದೇವರ ಎಣ್ಣೆ, ತಾಯಿ ಪರಾಶಿವನ ಮೊದಲೆಣ್ಣೆ, ತಾಯಿ ಪರಾಶಿವನ ಮೊದಲೆಣ್ಣೆ.
ಏ ಆಯಣ್ಣೆ ಆಯಣ್ಣೆ ಯಾ ದೇವರ ಮೊದಲೆಣ್ಣೆ, ಆಯಣ್ಣೆ ಆಯಣ್ಣೆ ಯಾ ದೇವರ ಮೊದಲೆಣ್ಣೆ, ತಂದೆ ಪರಾಶಿವಾಗ ಮೊದಲೆಣ್ಣೆ, ತಂದೆ ಮೊದಲೆಣ್ಣೆ.
ಇಂದ ಅವದೇರ್ ಹಿಂಗ ವರ್ಣ ಮಾಡ್ತಿದ್ರು. ಈಗಿನ ನಮ್ಮ ತಂಗಿದಿಯರ ಶಾರೂರಿಗೆ ಹಳ್ಳಿ ಊರದಿಂದ ಶಾರೂರ ಹೆಣ್ಮಗಳ ಹಳ್ಳಿ ಊರಿಗೆ ಕೊಟ್ಟಿತ್ರಪ್ಪ ಅಂದ್ರ ಏನಾಗ್ತದಪ್ಪ ಅಂದ್ರ ಕೇಳು. ಯಾಗ ಹೊಸದಾಗಿ ಲಗ್ನ ಆಗಿರ್ತದ, ಶಾರೂರದಿಂದ ಹಳ್ಳಿ ಊರಿಗೆ ಕೊಟ್ಟಿರ್ತಾರ.
ಏನಾತ್ರ?
ತೋಟದಾಗ ಅಡಿಮೆಟ್ಟಿಗಿರ್ತದ.
ಹೌದ್ ಹೌದ್.
ಅವಾಗ ಆ ಹೆಣ್ಣು ಮಗಳು ನಡಿಲ್ಯಾಕ ಬಂದ ಬಳಕ ಬಹಳ ವರ್ಷಿನ ಮ್ಯಾಲ ಬಂಕಿ
ಏನಾತ್ರಿ?
ಹಾ ಹಾ ಬೆಂಕಿ ಹತ್ಯಾವ.
ಹತ್ತಿರ್ತಾವ.
ಹಾ ಹಾ.
ಹೆಣ್ಮಗಳು ಬಹಳ ನಾಸ್ತಿದ್ದಳು.
ಬಾಳ.
ಇವ ಗಂಡ ದಿನನಿತ್ಯ ಕುಡಿಲಾರ್ದೆ ಮನಿಗೆ ಬರ್ತಿದ್ದಿಲ್ಲ.
ಹಾ ಹಾ ಎಣ್ಣೆ ಹೊಡೆದು.
ಹೆಂಗ ಒಂದು ದಿವಸ ವಿಚಾರ ಮಾಡಿ ಹೆಣತಿತ್ತಾಳ, ನನ್ನ ಗಂಡ ಯಾವಾಗ ತಿಳಿದು ನನ್ನ ಬಂಕಿ ಬಯಸಿದೆಲ್ಲ ತಂದು ಕೊಡ್ತಾನ, ಅವಾಗ ಸೇವಿಸ್ಬೇಕಂತ ಹೇಳಿ ವಿಚಾರ ಮಾಡಿ ಕುಂತಿರ್ತಾಳ.
ಯಾರ? ತಿಳಿದು ಹೆಣ್ಣು ಮಗಳು.
ಹಿಂಗೆ ಎಷ್ಟೋ ದಿವಸ ಹೋದ್ರು ನೀವೇನು ತಿಳ್ಕೊಳ್ಳಿಲ್ಲ.
ಹೌದ್.
ಶಿಸ್ತತೆ ಕುಡಿದು ಬರವ, ಊಟ ಮಾಡವ, ಹೊರಗೆ ನಡೆಯವ.
ಹೌದ್ ಹೌದ್.
ಹಿಂಗ ಹೆಣ್ಮಗಳು ಸೊರಗಿ ಸೊರಗಿ ಕಡ್ಡಿ ಆಲಕತ್ತಳು.
ಹಾ ಹಾ
ಸಿಟ್ಟು ಬಂದು ಒಂದು ದಿವಸ ನಿಷೇಧದೊಳಗ ಬಂದಿವ.
ಹಾ ಹಾ.
ಬಂದ ಬಳಕ ಗಂಡಗೆ ಹೇಳ್ತಾಳ, ಗಂಡಂತನ ಊಟ ಕೊಡು ಅಂದಾಗ, ಇಲ್ರಿ ಇವತ್ತೊಂದು ಎರಡು ನುಡಿ ಪದ ಮಾಡೀನಿ, ಅದಿಟ್ಟು ಪದ ಕೇಳಿ ನೀವು ಊಟ ಮಾಡ್ರಿ.
ಹಾ ಹಾ. ಹೌದ್ ಹೌದ್.
ಅವಾಗ ನನ್ನ ಹೆಂಡತಿ ಯಾವಾಗ ಪದ ಮಾಡ್ಯಾಳ ಅಂದ್ರೆ ಕೇಳಿ ಊಟ ಮಾಡ್ಬೇಕಂತೇಳಿ ಅದೇ ಗುಂಗುನ್ಯಾಗ ಹಾಡಂದೆ.
ಯಾರ
ಏನ್ ಹಾಡದಲ್ಲಪ್ಪ ಅಂದ್ರ ಕೇಳಲ್ಲ.
ಏನ್ ಹಾಡ್ದವ್ರಿ? ಹೇಳ್ರಿ.
ಎಳಿಯ ಚವಳಿಯ ಕಾಯಿ ಬಿಳಿಯ ಜ್ವಾಳದ ರೊಟ್ಟಿ ಹೊಳಿಯ ದಂಡ್ಯಾಗ ಕುಂತ ಉಣ್ಣಂಗಾಗಿತ್ತ ನನ್ನ ಜೀವ ಬಗಸಿತ್ತ, ಉಣ್ಣಂಗಾಗಿತ್ತ ನನ್ನ ಜೀವ ಬಗಸಿತ್ತ.
ಎಳೆಯ ಚವಳಿಯ ಕಾಯ ಬಿಳಿಯ ಜೋಳದ ರೊಟ್ಟಿ ಹಳೆಯ ದಂಡಾಗ ಕೂತು ಉಂಡಂಗಾಗಿತ್ತ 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 ನನಗ ಉಂಡಂಗಾಗಿತ್ತ.
ಸಜ್ಜಿಯ ರೊಟ್ಟಿ ಹುಳುಬಾನ ಹಿಂಡಿ ಹಪ್ಪಳ ಶಂಡಿ ಉಪ್ಪಿನಕಾಯಿ, ಸಜ್ಜಿ ರೊಟ್ಟಿ ಹುಳುಬಾನ ಹಿಂಡಿ ಎತ್ತಿನ ಬಂಡ್ಯಾಗ ಕುಂತು ಉಣ್ಣಂಗಾಗಿತ್ತ ನನ್ನ ಜೀವ ಬಗಸಿತ್ತ, ಉಣ್ಣಂಗಾಗಿತ್ತ ನನ್ನ ಜೀವ ಬಗಸಿತ್ತ.
ಚಚಿ ರೊಟ್ಟಿ ಹುಳಬ ನೋಡಿ ಎತ್ತಿನ ಬಂಡಾಗ ಕೂತು ಉಂಡಂಗಾಗಿತ್ತ ನನಗ ಉಂಡಂಗಾಗಿತ್ತ ಉಂಡಂಗಾಗಿತ್ತ ನನಗ ಉಂಡಂಗಾಗಿತ್ತ.
ಇಷ್ಟೊಂದು ತಾಟ ಹಚ್ಚಿದಳು. ಊಟ ಮಾಡ್ರಿ ಅಂದಾಗ ಅವ ನಿಷೇಧಾಗ ಅವ ಅಂತಾನ, ನೀ ಎರಡ ನುಡಿ ಹಾಡಿದಂದಾಗ ನಾನು ಹಾಡ್ತೀನಿ ಅಂದೆವು.
ಹೌದು ಹೌದು ಹುಲಿ.
ಅವ ಪಕ್ಕ ನನ್ನ ಗಂಡ ತಿಳ್ಕೊಂಡ ನನ್ನ ಬಂಕಿ ಸುದ್ದಿ ಅಂತ ಹೆಣ್ಮಗಳಂದಳು.
ಹೌದು.
ಅವಾಗ ಏನ್ ಹಾಡ್ತಾನಪ್ಪ ಅಂದ್ರ, ದೇವಾರ ಕೋಲಿಗೆ ಹೋಗಿ ತಿಜೂರ್ಯನ ರೊಕ್ಕ ತೊಂಡು, ದೇವಾರ ಕೋಲಿಗೆ ಹೋಗಿ ಪೇಟೆದನ ರೊಕ್ಕ ತೊಂಡು, ದಾರು ಅಂಗಡಿಗೆ ಹೋಗಿ ಕುಡಿಯಂಗಾಗಿತ್ತ ಗಟ್ಟದಾಗ ಬೀಳಂಗಾಗಿತ್ತ, ಕುಡಿಯಂಗಾಗಿತ್ತ ಗಟ್ಟದಾಗ ಬೀಳಂಗಾಗಿತ್ತ.
ಏನ್ ಹಾಡ್ತಾನ್ರಿಪ್ಪ? ದೇವಾರ ಕೋಲಿಗೆ ಹೋಗಿ
ಏ ದೇವರ ಕೋಲಿಗೆ ಹೋಗಿ ಇಜೂರನ ರೊಕ್ಕ ತಂದು, ದೇವರ ಕೋಲಿಗೆ ಹೋಗಿ ಇಜೂರನ ರೊಕ್ಕ ತಂದು ದಾರುದ ಅಂಗಡಿಗೆ ಹೋಗಿ ಕುಡಿಯಂಗಾಗಿತ್ತ ನನಗ ಕುಡಿಯಂಗಾಗಿತ್ತ ಕುಡಿಯಂಗಾಗಿತ್ತ ಗಂಡಾಗ ಬೀಳಂಗಾಗಿತ್ತ.
ಇದ್ರ ನುಂಗ್ಲಿ ನಾ ನಿಷೇಧಾಗ ಅಂತ ತಿಳ್ಕೊಂಡು ಊಟಕ್ಕೆ ಕೊಡು ಅಂತ ನಾ ನಿಂದ್ರಿ ನಾನು ಹಾಡ್ತೀನಿ ಅಂದಳು.
ಹೌದ್ ಹೌದ್.
ಬಿಡ್ಲಿಲ್ಲ ಸಿಟ್ಟ.
ಹೌದ್ ಹೌದ್.
ಏನ್ ಹಾಡ್ತಾಳ?
ಏನ್ ಹಾಡ್ತಾಳ್ರಿ?
ಮೂಲ್ಯಾನ ಒಣಗಿ ತೋಡು ಕುಡುಕ ಗಂಡಾಗ ನೋಡಿ, ಮೂಲ್ಯಾನ ಒಣಗಿ ತೋಡು ಹೆಟ್ಟಂಗಾಗಿತ್ತ ನನಗ ಕುಟ್ಟಂಗಾಗಿತ್ತ, ಹೆಟ್ಟಂಗಾಗಿತ್ತ ನನಗ ಕುಟ್ಟಂಗಾಗಿತ್ತ.
ಒಣಗಿ ತಗೊಂಡು ಗಂಡಾಗ ನೋಡಿ ಮೂಲ್ಯಾನ ಒಣಗಿ ತಗೊಂಡು ಹುಟ್ಟಂಗಾಗಿತ್ತ ನನಗ ಕುಟ್ಟಂಗಾಗಿತ್ತ ಕೆಟ್ಟಂಗಾಗಿತ್ತ ನನಗ ಕುಟ್ಟಂಗಾಗಿತ್ತ.
ಏ ಮೂಲ್ಯಾನ ಒಣಗಿ ತಂದು ಕುಡಕ ಗಂಡಾಗ ನೋಡಿ ಕೊಟ್ಟಂಗಾಗಿತ್ತ ನನಗ ಹೆಟ್ಟಂಗಾಗಿತ್ತ ಕೊಟ್ಟಂಗಾಗಿತ್ತ ನನಗ ಹೆಟ್ಟಂಗಾಗಿತ್ತ.
ನೋಡ್ರಿ, ಅವಾಗ ಇವ ನಿಷೇಧಾಗ ಎಲ್ಲರ ಗ್ವಾಡಿಗೆ ಹಾಯ್ದು ತಲಿಯರೆ ಒಡಿಲಿ, ಗಟ್ರದಾಗ ಬಿದ್ದು ಕಾಲರೆ ಮುರಿಲಿ, ಇವನಿಗೆ ಹೊಟ್ಟೆ ಸಿಟ್ಟಿರುದಿಲ್ಲ.
ಹೌದ್ ಹೌದು. ಸಿಟ್ಟಿರುದಿಲ್ಲ ಈಗ.
ಆ ನಿಷೇಧಾಗ ಹೆಣತಿ ಆ ಹೆಟ್ಟಿಲ ಒಟ್ಟ ಇನ್ನ ಒಣಕಿ ಹಿಡ್ಕೊಂಡು ನಿನಗೆ ಎಟ್ಟಂಗಾಗ್ಯದಂದಳ ಸಿಟ್ಟಿನ್ಯಾಗ.
ಹೌದ್. ಹೌದ್ ಹೌದ್, ಇನ್ನ ಹೊಡೆದಿಲ್ಲ.
ಯಾವಾಗ ನಾ ತಾಳಿ ಕಟ್ಟಿದ ಗಂಡಗ ನೀವು ಒಣಕಿ ತೊಂದ್ ಹೆಟ್ಟಂಗ ಆಗ್ಯದ ಅಂದ ಬಳಕ ನಾ ಹೆಂಗ ಬಿಟ್ಟೆ ನಿನಗತ್ತೇಳಿ ಹಂಗೆ ಬರ್ಕಲ ತೊಂದ್ ಕಟ್ಲಿಕ್ ಚಾಲು ಮಾಡದ.
ಹೌದ್ ಹೌದ್ ಹೌದ್.
ಏನ್ ಮಾಡ್ಬೇಕು ಹೆಣ್ಣು ಬಾರಿಗೆ?
ಏನ್ ಮಾಡ್ಬೇಕು?
ಅವ ನಿಷೇಧಾಗ ಬಂಕೆರೆ ಹತ್ಯಾವ ಕಟ್ಟೆರೆ ಆಗ್ಯಾಳ ಹೆಣ್ಮಗಳು.
ಹೌದ್ ಹೌದ್. ಹೌದ್ ಹೌದ್.
ಅವಾಗ ಅದೇ ನಿಷೇಧಾಗ ಹೊಳ್ಳ್ಯಾಕ ಚಾಲು ಮಾಡ್ದ.
ಹೌದ್ ಹೌದ್.
ಹೆಣ್ಮಗಳು ಸುಮ್ ಕುಂದಿರ್ಲಿಲ್ಲ.
ಏನಂದ?
ಇವನಂಗ ಅಡಮೊಟ್ಟು ಮಾಸ್ತರ್ ನಂಗ.
ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಮ್ಯಾಗ ಹೊಡಿತಿದ್ದ.
ಹೌದ್.
ತಳಗ ಪದ ಹಿಡಿದಳು ಸಿಟ್ಟಿನ್ಯಾಗ.
ಹೌದ್ ಹೌದ್, ಏನಂದ?
ತಾಟ್ ಹಚ್ಚಾಳ.
ಹೌದ್ ಹೌದ್.
ಸುಮ್ಮನೆ ತಿನ್ನಬಾರದೇನ, ನಿನ್ನ ಬಾಯಾಗ ಮಣ್ಣು ಸುಮ್ಮನೆ ಉಣಬಾರದೇನ, ಸುಮ್ಮನೆ ತಿನ್ನಬಾರದೇನ, ನಿನ್ನ ನ್ಯಾಲಿಗೆ ಶಟಲಿ ಸುಮ್ಮನೆ ಉಣಬಾರದೇನ.
ಸುಮ್ಮನಿರಬಾರದೇನ, ನಿನ್ನ ನ್ಯಾಲಿಗೆ ಚಟಲೆ ಸುಮ್ಮನಿರಬಾರದೇನ, ಸುಮ್ಮನಿರಬಾರದೇನ, ನಿನ್ನ ನಾಲಿಗೆ ಚಟಲೆ ಸುಮ್ಮನೆ ತಿನ್ನಬಾರದೇನ.
ಏ ಮನಿಯಾಗ ಒಮ್ಮನ ಜ್ವಾಳ ಇಲ್ಲ, ಅಮ್ಮಿನ ಮಾತ್ರ ನೀ ಬಿಡವಲ್ಲ. ಏ ಮನಿಯಾಗ ಒಮ್ಮನ ಜ್ವಾಳ ಇಲ್ಲ, ಅಮ್ಮಿನ ಮಾತ್ರ ನೀ ಬಿಡವಲ್ಲ. ಒಳ್ಳೆ ಸೀರೆ ತೋಮಂದ್ರ, ಒಳ್ಳೆ ಸೀರೆ ತೋಮಂದ್ರ ಹಾರಾಡಿ ಹೊಡಿಲಾಕ ಬರ್ತಿ ಸುಮ್ಮನೆ. ಏ ಸುಮ್ಮನೆ ತಿನ್ನಬಾರದೇನ, ನಿನ್ನ ಬಾಯಾಗ ಮಣ್ಣು ಕರಿಮಾರವನೆ ಸುಮ್ಮನೆ ಉಣಬಾರದೇನ.
ಏ ಸುಮ್ಮನಿರಬಾರದೇನ, ನಿನ್ನ ಗೋಕಕ ಬಡಲೆ ಸುಮ್ಮನೆ ತಿನ್ನಬಾರದೇನ, ಸುಮ್ಮನಿರಬಾರದೇನ, ನಿನ್ನ ನ್ಯಾಲಿಗೆ ಚಟಲೆ ಸುಮ್ಮನೆ ತಿನ್ನಬಾರದೇನ.
ಏ ಸುಮ್ಮನೆ, ಏ ಸುಮ್ಮನೆ ತಿನ್ನಬಾರದೇನ, ನಿನ್ನ ಬಾಯಾಗ ಮಣ್ಣು ನ್ಯಾಲಿ ಶರ್ಲಿ ಚಂದ ಮಾಡಿ ಕರಿಮಾರವನೆ ಸುಮ್ಮನೆ ತಿನ್ನಬಾರದೇನ.
ಏ ಸುಮ್ಮನಿರಬಾರದೇನ, ನಿನ್ನ ನ್ಯಾಲಿಗೆ ಚಟಲೆ ಸುಮ್ಮನೆ ತಿನ್ನಬಾರದೇನ, ಸುಮ್ಮನಿರಬಾರದೇನ, ನಿನ್ನ ನಾಲಿಗೆ ಚಟಲೆ ಸುಮ್ಮನೆ ತಿನ್ನಬಾರದೇನ.
ಹೆಣ್ಮಕ್ಳ ಮನ್ಯಾಗ ಹೆಣ್ಮಕ್ಳು ಏನ್ ಹೇಳ್ತಾರ ತಿಳಿಲಿಲ್ಲ ಅಂದ್ರೆ ಯಾವಾರ ಇಲ್ಲಿಗೆ ಬರ್ತಾವ.
ಹೌದ್ ಹೌದ್.
ಅದಕ್ಕ ಗಂಡ ಹೆಂಡ್ರ ಯಾವಾರ ಒಂದೇ ಲೈನ್ದಾಗಿದ್ರ ಯಾವಾಗೂ ಬಂಡಿ ನಿಲ್ಲುವುದಿಲ್ಲ ಅನ್ನುವಂತ ಮಾತು ಹೇಳಿ.
ಹೌದ್.
ಹೇಳಿ.